Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಪದ್ಮಾವತಿ ಪರಿಣಯ. ವಿಕ್ರಮಾದಿತ್ಯನು ಬೇತಾಳನನ್ನು ಹೇಗಾದರೂ ಮಾಡಿ ತೆಗೆದುಕೊಂಡು ಹೋಗಿ ಸನ್ಯಾಸಿಗೆ ಒಪ್ಪಿಸಬೇಕೆಂದು ನಿಶ್ಚಯಿಸಿಕೊಂಡು ಮತ್ತೆ ಮರವನ್ನೇರಿ ಹೆಣವನ್ನು ಹೆಗಲಿಗೇರಿಸಿಕೊಂಡು ಮರದಿಂದಿಳಿದು ಮೌನವಾಗಿ ನಡೆಯತೊಡಗಿದನು. ರಾಜನ ಮೌನವನ್ನು ಮುರಿಯಬೇಕೆಂದು ಬಯಸಿದ ಹೆಣದಲ್ಲಿದ್ದ ಬೇತಾಳವು ದಾರಿಯಲ್ಲಿ ವಿಕ್ರಮಾದಿತ್ಯನನ್ನು ಮಾತನಾಡಿಸಿ ಕಥೆಯೊಂದನ್ನು ಹೇಳತೊಡಗಿತು. ಒಂದಾನೊಂದು ಕಾಲದಲ್ಲಿ ಕಾಂಬೋಜ ರಾಜ್ಯದಲ್ಲಿ ವೆಂಕಟಶಾಸ್ತ್ರಿ ಎಂಬ ಓರ್ವ ಬ್ರಾಹ್ಮಣನಿದ್ದನು. ಅವನಿಗೆ ಪದ್ಮಾವತಿ ಎಂಬ ಒಬ್ಬಳು ಮಗಳು, ವಿಷ್ಣುಮೂರ್ತಿ ಎಂಬ ಒಬ್ಬ ಮಗ ಇದ್ದರು. ಪದ್ಮಾವತಿ ಕಲಿಯುವ ವಯಸ್ಸಿಗೆ ಬರಲು ತಂದೆ ಅವಳಿಗೆ ಯೋಗ್ಯ ಗುರುಗಳಿಂದ ವಿದ್ಯೆಯನ್ನು ಕೊಡಿಸಿದನು. ಅವಳು ಅರವತ್ತ ನಾಲ್ಕು ವಿದ್ಯೆಗಳನ್ನು ಕಲಿತು ಮಹಾಪ್ರವೀಣೆ ಎನಿಸಿಕೊಂಡಳು. ನೋಡಲು ತುಂಬ ಸುಂದರಳಾಗಿದ್ದ ಅವಳು ರೂಪದಲ್ಲಿ ರಂಭೆ ಊರ್ವಶಿಯರನ್ನು ಮೀರಿಸುವಂತಿದ್ದಳು. ಒಂದು ದಿನ ವೆಂಕಟಶಾಸ್ತ್ರಿಯ ಮನೆಗೆ ಓರ್ವ ಬ್ರಾಹ್ಮಣ ಯುವಕನು ಬಂದು, ಸ್ವಾಮಿ, ನಿಮ್ಮ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡಿ, ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದನು. ವೆಂಕಟಶಾಸ್ತ್ರಿ, ನನ್ನ ಮಗಳು ಅರವತ್ತ ನಾಲ್ಕು ವಿದ್ಯೆಗಳನ್ನು ಕಲಿತು ವಿದ್ಯಾ ಪಾರಂಗತಳೆನ್ನಿಸಿಕೊಂಡಿದ್ದಾಳೆ. ಅವಳಿಗಿಂತ ಹೆಚ್ಚು ಕಲಿತವನಿಗೆ ನಾನು ಅವಳನ್ನು ಕೊಟ್ಟು ಮದುವೆ ಮಾಡುವುದು ಎಂದನು. ಅದನ್ನು ಕೇಳಿ ಬ್ರಾಹ್ಮಣ ಕುಮಾರ, ನಾನೇನೋ ಸಾಮಾನ್ಯನಲ್ಲ, ಪ್ರಪಂಚದಲ್ಲಿ ಯಾರೂ ಅರಿಯದ ಒಂದು ಚಮತ್ಕಾರವನ್ನು ನಾನು ಕಲಿತಿದ್ದೇನೆ. ನೀವು ನನ್ನ ಜೊತೆಯಲ್ಲಿ ಬಂದರೆ ನಾನು ಅದನ್ನು ನಿಮಗೆ ತೋರಿಸುತ್ತೇನೆ ಎಂದು ಹೇಳಿ ವೆಂಕಟಶಾಸ್ತ್ರಿಯನ್ನು ಒಂದು ಗುಪ್ತ ಜಾಗಕ್ಕೆ ಕರೆದುಕೊಂಡು ಹೋಗಿ ತನ್ನ ಬಳಿಯಿದ್ದ ತಾಳೆಗರಿ ಗ್ರಂಥವನ್ನು ಬಿಡಿಸಿ ಒಂದು ಮಂತ್ರವನ್ನು ಪಠಿಸಿದನು. ಕೂಡಲೇ ಅವನ ಮುಂದೆ ಒಂದು ಕೀಲು ಕುದುರೆ ಸೃಷ್ಟಿಯಾಯಿತು. ವೆಂಕಟಶಾಸ್ತ್ರಿ ಅದನ್ನು ಆಶ್ಚರ್ಯದಿಂದ ನೋಡುತ್ತಿರಲು, ಬನ್ನಿ ಎಂದು ಬ್ರಾಹ್ಮಣ ಕುಮಾರ ಅವನನ್ನು ಆ ಕುದುರೆಯ ಮೇಲೆ ಕೂಡಿಸಿಕೊಂಡು ಕುದುರೆಯ ಬೆನ್ನ ಮೇಲಿದ್ದ ಒಂದು ಕೀಲನ್ನು ತಿರುಗಿಸಿದನು. ಕುದುರೆ ಕೂಡಲೇ ಮೇಲಕ್ಕೆ ಹೋಗಿ ಆಕಾಶ ಮಾರ್ಗದಲ್ಲಿ ಹಾರತೊಡಗಿತು. ವೆಂಕಟಶಾಸ್ತ್ರಿ ಮೋಡಗಳ ಮಧ್ಯೆ ಸಾಗುತ್ತಿದ್ದ ಕುದುರೆಯಲ್ಲಿ ಕುಳಿತು ಕೆಳಗೆ ನೋಡಿದನು. ಭೂಮಿ, ಮರ, ಗಿಡ, ಮನೆಗಳು ಇರುವೆಯಷ್ಟು ಚಿಕ್ಕದಾಗಿ ಕಾಣಿಸುತ್ತಿತ್ತು. ತನ್ನ ಜೀವಮಾನದಲ್ಲಿ ಇಂತಹ ಅದ್ಭುತ ಯಾನವನ್ನು ಅವನು ಮಾಡಿರಲಿಲ್ಲ. ಬ್ರಾಹ್ಮಣ ಕುಮಾರನ ಬಗ್ಗೆ ಅವನಲ್ಲಿ ಗೌರವ ಭಾವನೆ ಮೂಡಿತು. ಬ್ರಾಹ್ಮಣ ಕುಮಾರ ಹಲವಾರು ನಗರಗಳು, ಸಮುದ್ರಗಳು, ಬೆಟ್ಟಗಳ ಮೇಲೆ ಶಾಸ್ತ್ರಿಗೆ ಕುದುರೆ ಸವಾರಿ ಮಾಡಿಸಿ ಮರಳಿ ಕಾಂಬೋಜ ರಾಜ್ಯದ ಅವನ ಮನೆ ಮುಂದೆ ತಂದು ಇಳಿಸಿದನು. ಶಾಸ್ತ್ರಿ, ನಿನ್ನಲ್ಲಿರುವ ಶಕ್ತಿ ಅದ್ಭುತವಾದುದು. ನಾಳೆಗೆ ಹದಿನೈದು ದಿನಕ್ಕೆ ಸರಿಯಾಗಿ ಇಲ್ಲಿಗೆ ಬಾ, ನಿನಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಎಂದು ಹೇಳಿದನು. ಆ ಬ್ರಾಹ್ಮಣ ಕುಮಾರ ಆಯಿತು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ಬ್ರಾಹ್ಮಣ ಯುವಕನು ಅವನ ಮನೆಗೆ ಬಂದನು. ಆಗ ಶಾಸ್ತ್ರಿಯ ಮಗ ವಿಷ್ಣುಮೂರ್ತಿ ಮನೆಯಲ್ಲಿದ್ದನು. ಅವನ ಬಳಿಗೆ ಬಂದ ಬ್ರಾಹ್ಮಣ ಯುವಕನು, ಅಯ್ಯ ವಿಷ್ಣುಮೂರ್ತಿ, ನಿನ್ನ ತಂಗಿ ಮದುವೆ ವಯಸ್ಸಿಗೆ ಬಂದಿದ್ದಾಳೆಂದು ಕೇಳಲ್ಪಟ್ಟೆ. ಅವಳನ್ನು ನನಗೆ ಕೊಟ್ಟು ಮದುವೆ ಮಾಡಿಸು. ಕನ್ಯಾರ್ಥಿಯಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ ಎಂದನು. ವಿಷ್ಣುಮೂರ್ತಿ, ನನ್ನ ತಂಗಿ ಸಕಲ ವಿದ್ಯಾ ಪಾರಂಗತಳು, ಅವಳನ್ನು ಮದುವೆಯಾಗಲು ನಿನಗೇನು ಯೋಗ್ಯತೆ ಇದೆ ಎಂದು ಕೇಳಿದನು. ಬ್ರಾಹ್ಮಣ ಯುವಕನು, ನಾನು ಧನುರ್ವಿದ್ಯೆಯಲ್ಲಿ ಪರಿಣಿತನು. ಸದ್ಯಕ್ಕೆ ನನ್ನನ್ನು ಜಯಿಸುವವರು ಈ ಭೂಮಿಯಲ್ಲಿ ಯಾರೂ ಇಲ್ಲ.
ನನ್ನ ಪರಾಕ್ರಮವನ್ನು ನೀನು ಕಣ್ಣಾರೆ ನೋಡು ಎಂದು ಎದುರಿಗಿರುವ ಮರದ ಮೇಲೆ ಒಂದು ಬಾಣವನ್ನು ಬಿಟ್ಟನು. ಅದು ನೇರವಾಗಿ ಹೋಗಿ ಮರವನ್ನು ಬುಡ ಸಮೇತ ಧರೆಗೆ ಉರುಳಿಸಿತು. ಅದನ್ನು ನೋಡಿ ವಿಷ್ಣುಮೂರ್ತಿ, ಅಯ್ಯ, ನೀನು ಸಾಮಾನ್ಯನಲ್ಲ, ಚತುರ ಬಿಲ್ಲುಗಾರ. ನಾಳೆಗೆ ಹದಿನೈದು ದಿನಕ್ಕೆ ಸರಿಯಾಗಿ ಇಲ್ಲಿಗೆ ಬಾ, ನಿನಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿಸ್ತೇನೆ ಎಂದನು. ಅದನ್ನು ಕೇಳಿ ಆ ಬ್ರಾಹ್ಮಣ ಯುವಕನು ಸಂತೋಷದಿಂದ ತನ್ನ ಊರಿನತ್ತ ಪ್ರಯಾಣ ಬೆಳೆಸಿದನು. ಇನ್ನು ಸ್ವಲ್ಪ ಹೊತ್ತು ಕಳೆಯಲು ಅವರ ಮನೆಗೆ ಇನ್ನೊಬ್ಬ ಬ್ರಾಹ್ಮಣ ಕುಮಾರನು ಬಂದನು. ಆಗ ಮನೆಯಲ್ಲಿ ವೆಂಕಟಶಾಸ್ತ್ರಿಯ ಹೆಂಡತಿ ಇದ್ದಳು. ಅವಳು ಈ ಯುವಕನನ್ನು ನೋಡಿ, ಎಲವೋ ಬ್ರಾಹ್ಮಣ ಕುಮಾರ, ನಮ್ಮ ಮನೆಗೆ ಏತಕ್ಕೆ ಬಂದಿರುವೆ ಎಂದು ಕೇಳಿದಳು. ಅದಕ್ಕೆ ಆ ವಿಪ್ರ ಯುವಕನು, ತಾಯಿ, ಮದುವೆ ವಯಸ್ಸಿನ ಒಬ್ಬಳು ಪುತ್ರಿ ನಿಮಗಿರುವಳೆಂದು ತಿಳಿದು ಹೆಣ್ಣು ಕೇಳಲು ಇಲ್ಲಿಗೆ ಬಂದಿದ್ದೇನೆ. ದಯವಿಟ್ಟು ಅವಳನ್ನು ನನಗೆ ಕೊಟ್ಟು ಮದುವೆ ಮಾಡಿಸಿ ಎಂದು ಕೇಳಿಕೊಂಡನು. ಬ್ರಾಹ್ಮಣನ ಹೆಂಡತಿ, ಅರವತ್ತ ನಾಲ್ಕು ವಿದ್ಯೆಗಳಲ್ಲಿ ಪರಿಣತಳಾಗಿರುವ ನನ್ನ ಮಗಳನ್ನು ಮದುವೆಯಾಗುವ ಯೋಗ್ಯತೆ ನಿನಗಿದೆಯೇ? ಅವಳನ್ನು ಅವಳಿಗಿಂತ ಹೆಚ್ಚು ಕಲಿತವನಿಗೆ ಕೊಟ್ಟು ಮದುವೆ ಮಾಡುವುದೆಂದು ನಾವು ತೀರ್ಮಾನಿಸಿದ್ದೇವೆ ಎಂದಳು. ಅದನ್ನು ಕೇಳಿ ಆ ಬ್ರಾಹ್ಮಣ ಯುವಕನು, ತಾಯಿ, ನಾನು ಮಹಾ ಜ್ಯೋತಿಷ್ಯ ಶಾಸ್ತ್ರಜ್ಞ ಎಂದು ಹೇಳಿ ಆಕೆಯ ಜೀವನದ ಅದುವರೆಗಿನ ಘಟನೆಗಳನ್ನು ಚಾಚು ತಪ್ಪದೆ ಹೇಳಿದನು. ಅದನ್ನು ಕೇಳಿ ಆಕೆ ತಲೆದೂಗಿ, ನಾಳೆಗೆ ಹದಿನೈದು ದಿನಕ್ಕೆ ನಮ್ಮ ಮನೆಗೆ ಬಾ, ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡಿಸುತ್ತೇನೆ ಎಂದಳು. ಅದನ್ನು ಕೇಳಿ ಆ ಬ್ರಾಹ್ಮಣ ಯುವಕ ಸಂತೋಷದಿಂದ ಅಲ್ಲಿಂದ ನಿರ್ಗಮಿಸಿದನು. ಅಂದು ಮನೆಯವರೆಲ್ಲರೂ ಊಟಕ್ಕೆ ಕುಳಿತಾಗ ತಮಗಾದ ಅನುಭವಗಳನ್ನು ಹೇಳಿಕೊಂಡರು. ಅದನ್ನು ಕೇಳಿ ಎಲ್ಲರೂ ಮೂಕ ವಿಸ್ಮಿತರಾದರು. ಏನೂ ಮಾಡಲು ತೋಚದೆ ತಲೆಯ ಮೇಲೆ ಕೈ ಹೊತ್ತು ಒಬ್ಬರನ್ನೊಬ್ಬರು ನೋಡತೊಡಗಿದರು. ಆಗ ಮನೆಯ ಯಜಮಾನ, ದೇವರು ನಡೆಸಿದಂತಾಗಲಿ, ಯೋಚಿಸುವುದನ್ನು ಬಿಡಿ ಎಂದು ಎಲ್ಲರಿಗೂ ಸಮಾಧಾನ ಹೇಳಿದನು. ಹದಿನೈದು ದಿನಗಳು ಹದಿನೈದು ನಿಮಿಷಗಳಂತೆ ಕಳೆದು ಹೋಯಿತು. ಪದ್ಮಾವತಿಯನ್ನು ಮದುವೆಯಾಗುವ ಉದ್ದೇಶದಿಂದ ಆ ಮೂವರು ಬ್ರಾಹ್ಮಣ ಕುಮಾರರು ತಮ್ಮ ತಮ್ಮ ಪರಿವಾರಗಳೊಂದಿಗೆ ಶಾಸ್ತ್ರಿಯ ಮನೆಗೆ ಬಂದರು. ಅದೇ ವೇಳೆಗೆ ಓರ್ವ ದಾಸಿ ಓಡೋಡಿ ಬಂದು ಪದ್ಮಾವತಿ ಎಲ್ಲೂ ಕಾಣಿಸುತ್ತಿಲ್ಲ ಎಂದು ಗಾಬರಿಯಿಂದ ಹೇಳಿದಳು. ಅದನ್ನು ಕೇಳಿ ದುಃಖಿತರಾದ ಶಾಸ್ತ್ರಿಯ ಮನೆಯವರು ಅವಳಿಗಾಗಿ ಮನೆಯಲ್ಲಿ ಊರಿನಲ್ಲಿ ಎಲ್ಲೆಲ್ಲೂ ಹುಡುಕಿದರು. ಆದರೆ ಪದ್ಮಾವತಿ ಎಲ್ಲೂ ಕಾಣಿಸಲಿಲ್ಲ. ಆಗ ಶಾಸ್ತ್ರಿಯ ಹೆಂಡತಿಗೆ ಒಂದು ಯೋಚನೆ ಬಂತು. ಅವಳು ವಿವಾಹಾರ್ಥಿಯಾಗಿ ಬಂದಿದ್ದ ಜ್ಯೋತಿಷಿ ಬ್ರಾಹ್ಮಣನನ್ನು ಕರೆದು, ತನ್ನ ಮಗಳು ಎಲ್ಲಿರುವಳು ಎಂಬುದನ್ನು ನಿನ್ನ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ತಿಳಿದು ಹೇಳು ಎಂದು ಕೇಳಿಕೊಂಡಳು. ಅವನು ಪಗಡೆಗಳನ್ನು ಉರುಳಿಸಿ ಲೆಕ್ಕಾಚಾರ ಹಾಕಿ, ಅವಳನ್ನು ಓರ್ವ ಬ್ರಹ್ಮರಾಕ್ಷಸ ಬಂದು ಎತ್ತಿಕೊಂಡು ಹೋಗಿದ್ದಾನೆ. ಅವಳೀಗ ಇಲ್ಲಿಂದ ಬಹುದೂರದಲ್ಲಿರುವ ಒಂದು ದ್ವೀಪದಲ್ಲಿದ್ದಾಳೆ. ಆ ದ್ವೀಪದ ಹೆಸರು ಮಾಯಾ ದ್ವೀಪವೆಂದು ಹೇಳಿದನು. ಅದನ್ನು ಕೇಳಿ ಕೀಲು ಕುದುರೆಯನ್ನು ಮಾಡಲು ತಿಳಿದಿರುವ ಬ್ರಾಹ್ಮಣ ಯುವಕ ತನ್ನ ಶಕ್ತಿಯಿಂದ ನಾಲ್ಕು ಕೀಲು ಕುದುರೆಗಳನ್ನು ಸೃಷ್ಟಿಸಿದನು. ಅದರಲ್ಲಿ ಒಂದೊಂದರಲ್ಲಿ ಒಬ್ಬೊಬ್ಬರಂತೆ ಮೂವರು ಬ್ರಾಹ್ಮಣ ಕುಮಾರರು ಮತ್ತು ಪದ್ಮಾವತಿಯ ತಂದೆ ಕುಳಿತುಕೊಂಡು ಆಕಾಶ ಮಾರ್ಗದಲ್ಲಿ ಪ್ರಯಾಣ ಬೆಳೆಸಿ ಆ ದ್ವೀಪಕ್ಕೆ ಹೋದರು. ಅಲ್ಲಿ ಆ ಭಯಂಕರ ರಾಕ್ಷಸ ಇವರನ್ನು ತಿನ್ನಲು ಮುಂದೆ ಮುಂದೆ ಬಂದನು. ಆಗ ಬಿಲ್ಲುವಿದ್ಯೆಯನ್ನು ಕಲಿತಿದ್ದ ಬ್ರಾಹ್ಮಣ ಕುಮಾರ, ಬಿಲ್ಲಿಗೆ ಬಾಣವನ್ನು ಹೂಡಿ ಅವನತ್ತ ಬಿಟ್ಟನು. ಅವನು ಅದಕ್ಕೆ ಬಲಿಯಾಗಿ ಕ್ಷಣ ಮಾತ್ರದಲ್ಲಿ ಸತ್ತು ಹೋದನು. ಎಲ್ಲರೂ ಸೇರಿ ಪದ್ಮಾವತಿಯನ್ನು ಸೆರೆಯಿಂದ ಮುಕ್ತಗೊಳಿಸಿ ತಿರುಗಿ ತಮ್ಮ ಊರಿಗೆ ಬಂದರು. ಆಗ ತನ್ನ ಜ್ಯೋತಿಷ್ಯದಿಂದ ಅವಳಿರುವ ಜಾಗವನ್ನು ತಿಳಿದು ಹೇಳಿದ ಬ್ರಾಹ್ಮಣ ಕುಮಾರನು, ನಾನು ಅವಳಿರುವ ಜಾಗವನ್ನು ಕಂಡುಹಿಡಿದವನು, ಆದ್ದರಿಂದ ಅವಳನ್ನು ನನಗೆ ಕೊಟ್ಟು ಮದುವೆ ಮಾಡಿ ಎಂದನು. ಆಗ ಕೀಲು ಕುದುರೆಗಳನ್ನು ತಯಾರಿಸಿದ ಬ್ರಾಹ್ಮಣ ಕುಮಾರನು, ನಾನು ಕೀಲು ಕುದುರೆಗಳನ್ನು ಸೃಷ್ಟಿ ಮಾಡಿರದಿದ್ದರೆ ಪದ್ಮಾವತಿ ಇರುವ ಜಾಗಕ್ಕೆ ಹೋಗಲಾಗುತ್ತಿರಲಿಲ್ಲ, ಆದುದರಿಂದ ಅವಳನ್ನು ನನಗೆ ಕೊಟ್ಟು ಮದುವೆ ಮಾಡಿ ಎಂದು ಕೇಳಿಕೊಂಡನು. ಆಗ ಬಿಲ್ಲುವಿದ್ಯೆಯನ್ನು ತಿಳಿದಿದ್ದ ಬ್ರಾಹ್ಮಣ ಕುಮಾರನು, ನಾನು ರಾಕ್ಷಸನೊಂದಿಗೆ ಹೋರಾಡಿ ಅವನನ್ನು ಕೊಂದೆ, ಅವಳ ಪ್ರಾಣರಕ್ಷಣೆ ಮಾಡಿದ ನನಗೆ ಪದ್ಮಾವತಿಯನ್ನು ಕೊಟ್ಟು ಮದುವೆ ಮಾಡಿ ಎಂದನು. ಅವರು ಮೂವರ ಮಾತುಗಳನ್ನು ಆಲಿಸಿದ ವೆಂಕಟಶಾಸ್ತ್ರಿ ಏನೂ ಮಾಡಲು ತೋಚದೆ ದೀರ್ಘಾಲೋಚನೆಯಲ್ಲಿ ಮುಳುಗಿದನು. ಕಥೆಯನ್ನು ಹೇಳಿ ಮುಗಿಸಿದ ಬೇತಾಳ, ರಾಜ, ಅವರಲ್ಲಿ ಯಾರಿಗೆ ಪದ್ಮಾವತಿಯನ್ನು ಕೊಟ್ಟು ಮದುವೆ ಮಾಡುವುದು ಧರ್ಮಸಮ್ಮತವಾದುದು ಎಂದು ವಿಕ್ರಮಾದಿತ್ಯನನ್ನು ಕೇಳಿತು. ಅದಕ್ಕೆ ವಿಕ್ರಮಾದಿತ್ಯನು, ಭವಿಷ್ಯವನ್ನು ಹೇಳಿದವನಿಗೆ, ಕೀಲು ಕುದುರೆಗಳನ್ನು ಸೃಷ್ಟಿಸಿದವನಿಗೆ ಪ್ರಾಣಕ್ಕೆ ಅಪಾಯ ಒದಗುವ ಸಂದರ್ಭಗಳಿರಲಿಲ್ಲ. ಆದರೆ ರಾಕ್ಷಸನೊಂದಿಗೆ ಹೋರಾಡಿದ ಬಿಲ್ಲುಗಾರನಿಗೆ ಪ್ರಾಣಾಪಾಯ ಬರುವ ಸಂಭವವಿತ್ತು. ಅವನು ರಾಕ್ಷಸನನ್ನು ಕೊಲ್ಲದಿದ್ದರೆ ಪದ್ಮಾವತಿ ಯಾರಿಗೂ ದಕ್ಕುತ್ತಿರಲಿಲ್ಲ. ಆದುದರಿಂದ ನ್ಯಾಯವಾಗಿ ಬಿಲ್ಲುಗಾರ ಬ್ರಾಹ್ಮಣನೇ ಪದ್ಮಾವತಿಯನ್ನು ವರಿಸಲು ಯೋಗ್ಯನು ಎಂದು ಹೇಳಿ ತನ್ನ ಮಾತನ್ನು ಮುಗಿಸಿದನು. ಅವನ ಮೌನವನ್ನು ಕಂಡು ಬೇತಾಳ ಮೇಲಕ್ಕೆ ಜಿಗಿದು ಮರದಲ್ಲಿ ನೇತಾಡತೊಡಗಿತು. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.